Vijay Karnataka International YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಕಾವ್ಯ ಕೃಷ್ಣಮೂರ್ತಿ. ಅಲ್ಲಿದೆ ನಮ್ಮನೆ, ಇಲ್ಲಿರುವೆ ಸುಮ್ಮನೆ. ತಾಯ್ನಾಡನ್ನ ಬಿಟ್ಟು ದೂರದ ದೇಶದಲ್ಲಿರುವ ಬಹುತೇಕ ಜನರ ಮನಸ್ಸಿನಲ್ಲಿ ಆಗಾಗ್ಗೆ ಮೇಲೇಳೋದು ಇದೇ ಮಾತು. ದುಡಿಬೇಕು, ಒಳ್ಳೆಯ ಸಂಪಾದನೆ ಮಾಡ್ಬೇಕು, ಉತ್ತಮ ಬದುಕು ಕಟ್ಕೊಳ್ಬೇಕು, ಕುಟುಂಬದವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕಾಗಿ ಕನಸು ಮತ್ತು ಅವಕಾಶಗಳ ಬೆನ್ನೇರಿ ಪರದೇಶಕ್ಕೆ ವಲಸೆ ಹೋದವರು ಕೋಟ್ಯಾಂತರ ಮಂದಿ. ಅವರಲ್ಲಿ ಕನಸುಗಳನ್ನ ನನಸು ಮಾಡಿಕೊಂಡು ತಮ್ಮ ದೇಶಕ್ಕೆ ವಾಪಸ್ ಬಂದವರು ಕೆಲವರು ಮಾತ್ರ. ತನ್ನೂರಿಗೆ ವಾಪಸ್ ಓಡೋಡಿ ಹೋಗಿ ಬಿಡ್ಬೇಕು ಅಂತ ಅನಿಸಿದ್ರು ವಾಸ್ತವವೇ ಬೇರೆಯಾಗಿರುತ್ತೆ. ಇಂಥದ್ದೇ ಸಂಕಟದ ಸ್ಥಿತಿಯನ್ನ ಅನುಭವಿಸುತ್ತಿರುವ ಭಾರತೀಯರೊಬ್ಬರು ಅಮೆರಿಕದಲ್ಲಿ ತಮ್ಮ ಭಾವನೆಗಳನ್ನ ಹೊರಹಾಕಿದ್ದಾರೆ. ನಾನು ಭಾರತಕ್ಕೆ ಹೋಗ್ಬಿಡ್ಬೇಕು ಅನ್ಕೊಳ್ತಿದ್ದೀನಿ, ಇಲ್ಲಿರೋಕ್ ಆಗ್ತಿಲ್ಲ, ಇಲ್ಲಿಯವರು ನಮ್ಮನ್ನ ಒಪ್ಪಿಕೊಳ್ತಿಲ್ಲ, ಆದ್ರೆ ಮಕ್ಕಳು ಇಲ್ಲಿಂದ ಹೊರಡೋಕೆ ಸಿದ್ಧರಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆ ವ್ಯಕ್ತಿಯ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ದು ಹಲವು ರೀತಿಯ ಚರ್ಚೆಗಳಿಗೆ ನಾಂದಿ ಹಾಡಿದೆ.
ಭಾರತವನ್ನ ಬಿಟ್ಟು ಬದುಕೋಕಾಗ್ತಿಲ್ಲ, ಅಮೆರಿಕದಲ್ಲಿ ಮಧ್ಯ ವಯಸ್ಕನ ತಲ್ಲಣ.
ಅಮೆರಿಕದಲ್ಲಿ ಆಹಾರ ಮತ್ತು ನಿತ್ಯ ಬಳಕೆಯ ಸಾಮಗ್ರಿಗಳನ್ನ ಮನೆ ಬಾಗಿಲಿಗೆ ಪೂರೈಸುವ ಡೋರ್ಡ್ಯಾಶ್ ಪ್ಲಾಟ್ಫಾರ್ಮ್ನಲ್ಲಿ ಡೆಲಿವರಿ ಕೆಲಸ ಮಾಡ್ತಿದ್ದ ಭಾರತೀಯ ಮೂಲದ ವ್ಯಕ್ತಿಯೊಬ್ಬರು ಗ್ರಾಹಕರ ಜೊತೆ ನಡೆಸಿರುವ ಮಾತುಕತೆಯು ವೈರಲ್ ಆಗಿದೆ. ಅಮೆರಿಕದಂತ ದೇಶದಲ್ಲೂ ವಿದೇಶಿಯರನ್ನ ಹೀಯಾಳಿಸುವುದು, ತೊಂದರೆ ಕೊಡೋದು, ನಿನ್ನ ದೇಶಕ್ಕೆ ವಾಪಸ್ ಹೋಗುವಂತ ಬೆದರಿಕೆ ಹಾಕೋದು, ಬಣ್ಣ ಮತ್ತು ಸಂಸ್ಕೃತಿಯ ಕಾರಣಕ್ಕೆ ತೊಂದರೆ ಕೊಡೋದು, ಇದೆಲ್ಲವೂ ನಡೆಯುತ್ತಲೇ ಇರುತ್ತೆ. ವಲಸಿಗರನ್ನ ನಡೆಸ್ಕೊಳ್ಳುವ ರೀತಿಯಿಂದಲೂ ಬೇಸತ್ತು ಕೆಲವು ಮಂದಿ ತಮ್ಮ ದೇಶಕ್ಕೆ ವಾಪಸ್ ಹೋಗುವ ನಿರ್ಧಾರಕ್ಕೆ ಬರ್ತಾರೆ. ಆದ್ರೆ ಪರಿಸ್ಥಿತಿ ಅದಕ್ಕೆ ಮಾಡ್ಕೊಡ್ಬೇಕಲ್ಲ. ನನಗೆ ನನ್ನ ದೇಶಕ್ಕೆ ಹೋಗ್ಬೇಕು ಅನಿಸ್ತದೆ, ಆದ್ರೆ ನನ್ನ ಮಕ್ಕಳು ಬೇಡ ಅಂತಾರೆ. ಇದು ಅಮೆರಿಕದಲ್ಲಿನ ಭಾರತೀಯ ವಲಸಿಗ ಹೇಳಿಕೊಂಡ ಮನಮಿಡಿಯುವ ಮಾತು. ಮನಸ್ಸಿನಲ್ಲಿ ಮಡುಗಟ್ಟಿರುವ ದುಗುಡವನ್ನ ಹೇಳ್ಕೊಳ್ಳೋದಕ್ಕೂ ಆಗದೆ ಇದ್ದಲ್ಲಿಯೇ ಪೂರ್ತಿ ಮನಸ್ಸಿನಿಂದ ಜೀವನ ಮಾಡೋಕ್ಕೂ ಆಗದ ಸ್ಥಿತಿ ಇದು. ಕಣ್ಣೀರು ಹಾಕ್ದಿದ್ರು ಆತನ ಮಾತುಗಳಲ್ಲಿ ತುಂಬಿರುವ ನೋವು, ಸಂಕಟ ಎಂಥವ್ರಿಗೂ ಬಹಳ ಬೇಗ ಮುಟ್ಬಿಡುತ್ತೆ. ಈ ವ್ಯಕ್ತಿಯ ಮಾತು ವಿದೇಶದಲ್ಲಿ ಜೀವನ ಕಟ್ಟಿಕೊಳ್ಳಲು ಪ್ರಯತ್ನ ಮಾಡ್ತಿರೋ ವಲಸಿಗರು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಚರ್ಚೆಯನ್ನ ಹುಟ್ಟು ಹಾಕಿದೆ. ಅಮೆರಿಕದಲ್ಲಿ ವ್ಯಕ್ತಿಯೊಬ್ಬರು ಫುಡ್ ಆರ್ಡರ್ ಪಡೆದುಕೊಳ್ಳುವಾಗ ಈ ವಿಡಿಯೋ ಕ್ಲಿಪ್ ಚಿತ್ರೀಕರಿಸಿದ್ದಾರೆ. ಇದರಲ್ಲಿ ಭಾರತೀಯ ವ್ಯಕ್ತಿಯ ಭಾವನಾತ್ಮಕ ಸಂಭಾಷಣೆಯು ಸೆರೆಯಾಗಿದೆ. ಅಮೆರಿಕದಲ್ಲಿ ತನ್ನನ್ನ ಜನರು ಸ್ವೀಕರಿಸದ ಬಗ್ಗೆ ಹತಾಶೆ ಮತ್ತು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ವಾಪಸ್ ಹೋಗ್ಬೇಕು ಸರ್, ಅವರು ನಮ್ಮನ್ನ ಇಲ್ಲಿ ಸ್ವೀಕರಿಸುವುದಿಲ್ಲ. ನೀವು ಒಳ್ಳೆಯವರು, ಮಾತನಾಡ್ತಿದ್ದೀರಿ, ಆದ್ರೆ ಅವರಿಗೆ ವಲಸಿಗರೊಂದಿಗೆ ಮಾತನಾಡಲು ಇಷ್ಟವಿಲ್ಲ. ನಾನು ಇಲ್ಲಿಯ ಪೌರತ್ವ ಪಡೆಯುತ್ತೇನೆ, ಆದ್ರೆ ನನ್ನ ಮನಸ್ಸು ದುಃಖದಲ್ಲಿದೆ ಅಂತ ಭಾರತೀಯ ವ್ಯಕ್ತಿಯು ಹೇಳ್ಕೊಂಡಿದ್ದಾರೆ.
ವಿದೇಶಿಯನೆಂದು ತನಗೆ ಆದ ತಿರಸ್ಕಾರ ಮತ್ತು ಅವಮಾನಗಳನ್ನ ನೆನಪಿಸಿಕೊಂಡು ಅವರ ಧ್ವನಿಯು ಗದ್ಗದಿತವಾಗುತ್ತೆ. ತಾನು ಭಾರತಕ್ಕೆ ಮರಳಲು ಬಯಸಿದ್ರೂ ತನ್ನ ಕುಟುಂಬದ ಭವಿಷ್ಯಕ್ಕಾಗಿ ಅಮೆರಿಕದಲ್ಲಿಯೇ ಉಳಿಯಬೇಕಾದ ಅನಿವಾರ್ಯತೆ ಇರುವುದನ್ನು ಅವರು ಹೇಳ್ಕೊಂಡಿದ್ದಾರೆ.
ಎಲ್ಲ ವಲಸಿಗರದ್ದು ಇದೇ ಕತೆ. ಸಾಮಾಜಿಕ ಮಾಧ್ಯಮದಲ್ಲಿ ಹರಿದ ಸಾಂತ್ವನ.
ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ನನ್ನ ಹೆಣ್ಣು ಮಕ್ಕಳು ಭಾರತಕ್ಕೆ ವಾಪಸ್ ಹೋಗಕ್ಕೆ ಇಷ್ಟಪಟ್ಟಿಲ್ಲ. ನಾನು ಒಂದ್ ರೀತಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ನಾನು ಅಮೆರಿಕವನ್ನ ಶಾಶ್ವತವಾಗಿ ತೊರೆಯಲು ಬಯಸುತ್ತೇನೆ, ಏಕೆಂದ್ರೆ ಇಲ್ಲಿ ಪೂರ್ತಿ ಸಂತೋಷವಾಗಿಲ್ಲ ಮತ್ತು ಜನರು ನಿಮ್ಮನ್ನು ಸ್ವೀಕರಿಸದಿದ್ರೆ. ಆದ್ರೆ ದುರದೃಷ್ಟವಶಾತ್ ನನ್ನ ಹೆಣ್ಣು ಮಕ್ಕಳು ಇಲ್ಲಿಯೇ ಇರಲು ಬಯಸ್ತಾರೆ ಹಾಗೂ ನನ್ನ ಹೆಂಡತಿ ಕೂಡ ವಾಪಸ್ ಹೋಗಲು ಇಷ್ಟಪಡುವುದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. Don't adore you ಹೆಸರಿನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಭಾವನಾತ್ಮಕ ವಿಡಿಯೋ ಹಂಚಿಕೊಳ್ಳಲಾಗಿದೆ. ಭಾರತೀಯ ವಲಸಿಗನ ಮಾತುಗಳನ್ನ ಕೇಳಿರುವ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಆ ವ್ಯಕ್ತಿಗೆ ಸಾಂತ್ವನ ಹೇಳಿದ್ದಾರೆ. ಭಾರತೀಯ ವಲಸಿಗನ ಮಾತುಗಳನ್ನ ಕೇಳಿರುವ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಆ ವ್ಯಕ್ತಿಗೆ ಸಾಂತ್ವನ ಹೇಳಿದ್ದಾರೆ. ಕೆಲವರು ಮರುಕ ವ್ಯಕ್ತಪಡಿಸಿದ್ದಾರೆ, ಇನ್ನು ಕೆಲವರು ಹೌದು, ಇದೇ ಇಲ್ಲಿನ ವಾಸ್ತವ ಎಂದಿದ್ದಾರೆ. ಈ ವಿಡಿಯೋ ಅಮೆರಿಕದಲ್ಲಿರುವ ವಲಸಿಗರ ಬಗ್ಗೆ ಚರ್ಚೆಗಳನ್ನ ಹುಟ್ಟು ಹಾಕಿದೆ. ವಿಡಿಯೋಗೆ ಪ್ರತಿಕ್ರಿಯಿಸಿರುವ ಬಳಕೆದಾರರೊಬ್ಬರು, ಇದು ಹೃದಯವನ್ನ ಕಲುಕುತ್ತಿದೆ. ಭಾರತೀಯ ವ್ಯಕ್ತಿಯ ಹೋರಾಟ ಒಂದು ಕಡೆ ತನ್ನನ್ನ ಸಂಪೂರ್ಣವಾಗಿ ಒಪ್ಪಿಕೊಳ್ಳದ ದೇಶ, ಇನ್ನೊಂದು ಕಡೆ ವಾಪಸ್ ಹೋಗಲು ಇಷ್ಟಪಡದ ಕುಟುಂಬ. ಇದು ಅಸ್ತಿತ್ವದ ಬಗ್ಗೆ ಆಳವಾದ ಸತ್ಯವನ್ನ ಹೇಳ್ತದೆ. ಯಾರು ಕೂಡ ತಮ್ಮ ಹೃದಯ ಮತ್ತು ಮನೆ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡುವಂತೆ ಬಲವಂತ ಪಡಿಸಬಾರ್ದು. ಬಹುಶಃ ಇದು ಕೇವಲ ವಾಪಸ್ ಹೋಗುವುದಕ್ಕೆ ಸಂಬಂಧಿಸಿದ ಮಾತುಗಳಲ್ಲ, ನಿಜವಾಗಿಯೂ ತಮ್ಮನ್ನ ಗೌರವಿಸುವ ಸ್ಥಳಕ್ಕಾಗಿ ಹುಡುಕುವುದಾಗಿದೆ. ಅವರಿಗೆ ಬಲ ಮತ್ತು ಸೂಕ್ತ ದಾರಿಯು ಸಿಗುವಂತೆ ಹಾರೈಸುತ್ತೇನೆ ಎಂದು ಕಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬರು ಇದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ, ಅಮೆರಿಕಕ್ಕೆ ಬರುವ ಬಹಳಷ್ಟು ಭಾರತೀಯರು ಕಷ್ಟಪಟ್ಟು ದುಡಿತಾರೆ, ಅವರದ್ದೇ ದಾರಿಯಲ್ಲಿ ನಡೆಯುತ್ತಾರೆ, ಕೆಟ್ಟದಾಗಿರುವ ಕೆಲಸಗಳನ್ನ ಮಾಡಿದ್ರೂ ಅದರ ಬಗ್ಗೆ ದೂರುವುದಿಲ್ಲ. ಬಹಳಷ್ಟು ಜನರು ಈ ವ್ಯಕ್ತಿಯ ರೀತಿಯಲ್ಲೇ ಇರ್ತಾರೆ. ಯಾವಾಗಲೂ ಅವರಿಗೆ ಇದು ಕಪ್ಪು ಮತ್ತು ಬಿಳುಪಿನ ಪರಿಸ್ಥಿತಿಯಾಗಿರೋದಿಲ್ಲ ಎಂದಿದ್ದಾರೆ. ಒಟ್ನಲ್ಲಿ ಉತ್ತಮ ಬದುಕು ಕಟ್ಟಿಕೊಳ್ಳುವ ಉದ್ದೇಶದಿಂದಲೇ ವಿದೇಶಕ್ಕೆ ಪ್ರಯಾಣ ಬೆಳೆಸಿದವರು ಬಹಳಷ್ಟು ಕಳೆದುಕೊಂಡಿರ್ತಾರೆ. ತಮ್ಮ ಊರು, ಮನೆ, ಸಂಬಂಧಿಕರು, ಸ್ನೇಹಿತರು, ಅಸ್ತಿತ್ವ ಎಲ್ಲವನ್ನ ಬಿಟ್ಟು ಬಂದಿರ್ತಾರೆ. ಆದ್ರೆ ಕನಸಿನ ಊರು ಪರದೇಶವಾಗಿಯೇ ಉಳಿದಾಗ ಇಂಥ ಪರಿಸ್ಥಿತಿಯು ನಿರ್ಮಾಣವಾಗುತ್ತೆ. ತಾವೇ ಮಾಡಿದ ನಿರ್ಧಾರದ ಫಲವನ್ನ ತಾವೇ ಅನುಭವಿಸಬೇಕಾಗತ್ತೆ. ಹಾಗೆ ತಮ್ಮ ದೇಶಕ್ಕೆ ವಾಪಸ್ ಆಗುವ ಎಲ್ಲ ಆಯ್ಕೆಯು ಅವರಿಗೆ ಇದ್ದೇ ಇರುತ್ತದೆ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Vijay Karnataka International.